30 ಸೆಕೆಂಡ್ಗಳು. 10 ಸೆಕೆಂಡ್ಗಳು. 5, 4, 3, 2, 1, 0. ನಿಮ್ಮ ಕೈಗಳನ್ನು ಅನ್ಲಾಕ್ ಮಾಡಿ ಕಣ್ಣಿನ ಮೇಲೆ ಇಟ್ಕೊಳ್ಳಿ ಮಾಸ್ಟರ್ಸ್ 5 ಸೆಕೆಂಡ್ಗಳವರೆಗೆ. 5, 4, 3, 2, 1, 0. ಕೈಗಳನ್ನು ತೆಗೆಯುತ್ತಾ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಬಿಡಿ. ಅದ್ಭುತವಾದ ಬೆಳಗಿನ ಧ್ಯಾನಕ್ಕೆ ಎಲ್ಲರಿಗೂ ಧನ್ಯವಾದಗಳು. Dear friends, dear masters and dear birds. Sir ನಮಸ್ತೆ sir.
Thank you sir, thank you so much, thank you so much. <coughs> Yes masters, ಇವತ್ತು ಸ್ವಲ್ಪ ಹೊತ್ತು ಹಾಗೇ ಕೂತ್ಕೊಂಡ್ರು ದಿನ ಮಾತು ನಾವು ಕೇಳಲೇಬೇಕೇನು? ಮಾತು ಇಲ್ಲದೆ ಮೌನವಾಗಿ ಸಾಮೂಹಿಕವಾಗಿ ನಾವು ಹಾಗೆ ಕೂತ್ಕೊಳ್ಬಹುದಲ್ಲ. ಇದು ಯಾಕೆ ಅಂದ್ರೆ ಮಾಸ್ಟರ್ಸ್, ನಾವು ನಮ್ಮೊಳಗೆ ಇನ್ನೂ ಸೂಕ್ಷ್ಮ ಆದಂತೆ ನಮ್ಮ ಇಂದ್ರಿಯಗಳಲ್ಲಿ ಇನ್ನಷ್ಟು ಸೂಕ್ಷ್ಮತೆ ಬರಬೇಕು.
ನಾವು ನಮ್ಮ ಪರಮ ಗುರುವಿನ ಹತ್ರ ನಾವು ತಲುಪ್ತಾ ಇದ್ದೀವಿ ಅಂದ್ರೆ, ನಾವು ನಿಮ್ಗೊಂದು ಟಾರ್ಗೆಟ್ ಕೊಟ್ಟಿದ್ದೀವಲ್ಲ, ಬ್ರಹ್ಮರ್ಷಿ ಸ್ಥಿತಿಯನ್ನ ಹೊಂದೋದು, ಆ ಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ ಅಂದ್ರೆ, ಹೆಜ್ಜೆ ಇಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಇಂದ್ರಿಯಗಳು ಎಷ್ಟು ಸೂಕ್ಷ್ಮ ಆಗ್ಬೇಕು ಅಂದ್ರೆ ಮಾಸ್ಟರ್ಸ್, ಆಗ್ತಾ ಹೋಗ್ತಿರ್ಬೇಕು. ಸುಮ್ಮನೆ ಕಣ್ಣು ಯಾವ ಸ್ಥಿತಿ ತಲುಪಬೇಕು ಅಂದ್ರೆ ಅದಕ್ಕೆ ಇನ್ನೊಬ್ಬರ ದೋಷವೇ ಕಾಣಿಸ್ಬಾರ್ದು. ಹೇಳಿದ್ದನ್ನ ಸ್ವಲ್ಪ ನೆತ್ತಿಗೆ ಎಣ್ಣೆ ಹಾಕಿದಂಗೆ ತಣ್ಣಗೆ ಅದನ್ನ ಅನುಭವಿಸ್ತಾ ಹೋಗಿ. ಇನ್ನೊಬ್ಬರ ದೋಷವೇ ಅದಕ್ಕೆ ಕಾಣಿಸ್ಬಾರ್ದು. ನಾವು ಗುರುವಿನ ಹತ್ರ ಮಾತಾಡಬೇಕು ಅಂತ ಇಚ್ಛೆ ನಮ್ಮೊಳಗೆ ಬಂದ್ರೆ, ಗುರು ನಮ್ ಜೊತೆಗೆ ಮಾತಾಡೋಕ್ಕಿಂತ ಮುಂಚೆ, ನಾವು ಗುರುವಿನ ಜೊತೆಗೆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ನಾಲಿಗೆ ಇನ್ನೊಬ್ಬರಿಗೆ ನೋವು ಕೊಡುವಂತ ಗುಣವನ್ನು ಕಳ್ಕೊಂಡಿರ್ಬೇಕು. ನಾಲ್ಗೆ ಎಷ್ಟು ಸೂಕ್ಷ್ಮ ಆಗ್ಬೇಕು. ಇಡೀ ದಿನದ ವಾಕ್ಯಗಳನ್ನ ನೆನಪು ಮಾಡುತ್ತೆ. ನಾವು ಯಾರಿಗಾದ್ರೂ ಸುತ್ತು ಬಳಸಿ ಏನಾದ್ರೂ ಒಂದು ಕೊಂಕು ಮಾತು, ಇಂಡೈರೆಕ್ಟ್ ಮಾತು ಬಳಸ್ತೀವ ಅಥವಾ ಅದರ ಆಚೆ ನಾವು ಹೋಗಿದೀವ, ನಮ್ಮನ್ನ ನಾವೇ ಗಮನಿಸಿಕೊಳ್ಬೇಕು.
ನಾವು ಹೋಗಿ ಗುರುವಿನ ಹತ್ರ ಮಾತಾಡ್ಬೇಕು ಅಂದ್ರೆ, ಗುರುವಿನ ಹತ್ರ ಮಾತಾಡೋಕ್ಕಿಂತ ಮುಂಚೆ ನಮ್ ನಾಲಿಗೆ ಆ ಶಕ್ತಿಯನ್ನೇ ಕಳ್ಕೊಂಡಿರು. ಇನ್ನೊಬ್ಬರಿಗೆ ಚುಚ್ಚು ಮಾತಾಡುವ, ನೋವು ಕೊಡುವ ಆ ಗುಣವನ್ನೇ ಕಳ್ಕೊಂಡು ಅಷ್ಟು ಸಾಫ್ಟ್ ಆಗಿರ್ಬೇಕು. ನಾವು ಗುರುವಿನ ಸಮಕ್ಷ ಹೋಗಿ ನಿಲ್ತೀವಿ ಅಂದ್ರೆ ನಮ್ಮ ಪಾದಗಳು ನಮ್ಮ ಹೃದಯದ ರಕ್ತದಿಂದಲೇ ತೊಳ್ಕೊಂಡು ಶುದ್ಧ ಇರ್ಬೇಕು, ನೀರಿನಿಂದ ಅಲ್ಲ. ಹೃದಯ ಅತ್ಯಂತ ಪವಿತ್ರ. ನಮ್ಮ ಕಿವಿಗಳು ಇನ್ನೊಬ್ಬರ ಕುರಿತು ನಕಾರಾತ್ಮಕತೆಯನ್ನು ಕೇಳುವ ಶಕ್ತಿಯನ್ನ ಕಳ್ಕೊಂಡಿರ್ಬೇಕು. ಯಾರಾದ್ರೂ ಏನಾದ್ರೂ ಹೇಳಿಕ್ ಬಂದ್ರೆ ಅವು ತನ್ನಷ್ಟಕ್ಕೆ ತಾನೇ ಮೌನಗಳು. ಅವು ಕೇಳುವ ಶಕ್ತಿಯನ್ನೇ ಕಳ್ಕೊಂಡು. ಎಷ್ಟು ಅದ್ಭುತ, ಎಷ್ಟು ರೋಮಾಂಚನಕಾರಿ ಸ್ಥಿತಿ ಇರುತ್ತೆ ನೋಡಿ ಅಷ್ಟೇ. ಜಸ್ಟ್ ಇಮ್ಯಾಜಿನ್, ನನ್ನ ನಾಲ್ಗೆ ಇವತ್ತು ಯಾರ ಕುರಿತು ಚುಚ್ಚು ಮಾತು ಮಾತಾಡದೇ ಇದ್ರೆ ಅದೆಷ್ಟು ಪವಿತ್ರ ಇರ್ಬೇಕು. ತನ್ನ ಮನಸ್ಸಲ್ಲಿ ಇನ್ನೊಬ್ಬರಿಗೆ, ಇನ್ನೊಂದು ಜೀವಿಗೆ ಹಾನಿ ಮಾಡದೇ ಇರುವ, ಹಿಂಸೆ ಮಾಡದೇ ಇರುವ ಸ್ಥಿತಿಯನ್ನ ಆ ಮನಸ್ಸು ತಲುಪಿದೆ ಅಂದ್ರೆ ಅದು ಎಷ್ಟು ಸಾಫ್ಟ್. ಇನ್ನೊಬ್ಬರ ದೋಷಗಳಿದ್ರೆ ಅದಲ್ಲಿ ಇದ್ರೂ ಇರ್ಲಿ ಬಿಟ್ರು ಬಿಡ್ಲಿ, ಅದನ್ನ ಕಾಣದೇ ಇರುವಷ್ಟು ಶಕ್ತಿ ನಮ್ ಕಣ್ಣಿಗೆ ಬಂದ್ರೆ ಎಷ್ಟು ಪವಿತ್ರವಾಗಿರ್ಬೇಕು. ಅದಕ್ಕಿಂತ ಪವಿತ್ರ ಕಣ್ಣು ಬೇಕಾ? ಇನ್ನೊಬ್ಬರ ದೋಷಗಳನ್ನ ಕೇಳದೇ ಇರುವಂತ ಪವಿತ್ರ ಕಿವಿ ಬೇಕಾ? ಇನ್ನೊಬ್ಬರ ದೋಷಗಳನ್ನ ಆಡದೇ ಇರುವಂತ ಪವಿತ್ರ ನಾಲಿಗೆ ಬೇಕಾ? ಇದಕ್ಕಿಂತ ಪಾವಿತ್ರತೆ ಎಲ್ಲಿದೆ ಮಾಸ್ಟರ್ಸ್ ಬ್ರಹ್ಮಾಂಡದಲ್ಲಿ? ಇದಕ್ಕೆ ಜಗತ್ತಿನ ಯಾವ ಸುಗಂಧ ದ್ರವ್ಯ ಬೇಕು ಇದಕ್ಕೆ?
ಯಾವ ದೇಶದ ಸುಗಂಧ ದ್ರವ್ಯ ತಂದ್ರೂ ಇದಕ್ಕೆ ಸಮ ಆಗೋದಕ್ಕೆ ಸಾಧ್ಯ ಇಲ್ಲ. ಸ್ವಯಂ ಸುಗಂಧಕ್ಕಿಂತ ಇನ್ನೊಂದು ಸುಗಂಧ ಈ ಬ್ರಹ್ಮಾಂಡದಲ್ಲಿ ಇಲ್ಲ. ನೆನಪಿಟ್ಟು, ದೇಹಕ್ಕೆ ಏನೂ ಬೇಕಾಗಿಲ್ಲ ಮಾಸ್ಟರ್ಸ್. ದೇಹವೇ ಅಷ್ಟು ಅದ್ಭುತ, ದೇಹವೇ ಅಷ್ಟು ಅದ್ಭುತ. ನಾವು ಈ ಸ್ಥಿತಿಯನ್ನ ಸುಮ್ಮನೆ ತಲುಪಬೇಕು ಮಾಸ್ಟರ್ಸ್. ಅದನ್ನ ಎಲ್ಲಿ ನಾವು ಸರ್ಟಿಫೈಡ್ ಕಾಪಿ ರೀತಿ ಹಿಡ್ಕೊಂಡ್ ತಿರ್ಗಾಡ್ಬೇಕು. ಯಾರ್ದೋ ಅದಕ್ಕೆ ಒಪ್ಪಿಗೆ ಪತ್ರ, ಅನುಮತಿ ಪತ್ರ, ಅಧಿಕೃತ ಸರ್ಟಿಫೈಡ್ ಕಾಪಿ ಅದಕ್ಕೆ ಬೇಕಾಗಿ ನಮ್ಮ ತೃಪ್ತಿಗೆ. ಇನ್ನಿದ್ರ ಜೊತೆಗೆ ಇನ್ನೂ ಒಂದಷ್ಟು ಕ್ವಾಲಿಟಿ ಅದಕ್ಕೆ ನಾವು ಆಡ್ ಮಾಡ್ಕೋಬಹುದು. ಇದು ಒಂದು ಹಂತ. ಇನ್ನೊಂದು ಹಂತ ಮಾಸ್ಟರ್ಸ್, ಇನ್ನೊಬ್ಬರಲ್ಲಿ ಒಳ್ಳೆಯದನ್ನಷ್ಟೇ ಒಳ್ಳೆಯದನ್ನ ಕಾಣುವಂತ ದೃಷ್ಟಿ, ಇನ್ನೊಬ್ಬರ ಒಳ್ಳೆಯದನ್ನು ಕುರಿತು ಕೇಳುವ ಶ್ರವಣ ಶಕ್ತಿ, ಇನ್ನೊಬ್ಬರಿಗೆ ಆತ್ಮವಿಶ್ವಾಸ ತುಂಬಿ ಅವರ ಹೃದಯವನ್ನ ಅರಳಿಸುವಂತಹ ಮಾತುಗಳನ್ನ ಆಡುವ ಶಕ್ತಿಯನ್ನ. ಇನ್ನೊಬ್ಬರ ಕುರಿತು ಲೋಕ ಕಲ್ಯಾಣದ ಕುರಿತು ಯೂನಿವರ್ಸಲ್ ಥಾಟ್ಗಳನ್ನ ರಿಸೀವ್ ಮಾಡ್ಕೊಳ್ಳುವಂತ ಶಕ್ತಿ. ಅವಾಗ ಎಷ್ಟು ಅದ್ಭುತವಾಗಿರುತ್ತೆ ನೋಡಿ ಮಾಸ್ಟರ್ಸ್ ಜೀವನ. ಇದಕ್ಕೆ ಯಾವ ಸರ್ಟಿಫಿಕೇಟ್ ಬೇಕು? ಇದಕ್ಕೆ ಯಾವ ಬ್ರಹ್ಮರ್ಷಿ ಪದ ಬೇಕು? 3 ಗಂಟೆಗಳ ಕಾಲ ದೈನಂದಿನ ಯಜ್ಞ ಪೂರೈಸಿ ಬರ್ತಾ ಇದ್ದೀರಿ. ಯಜ್ಞದಲ್ಲಿ ನಮ್ಮಲ್ಲಿ ಏನಾದರೂ ಅವಗುಣಗಳಿದ್ರೆ ಅದನ್ನ ಸಮಿತ್ತುಗಳಂತೆ ಹಾಕಿ ಭಸ್ಮ ಮಾಡಿ ಅವು ಭಸ್ಮಗೊಳ್ಬೇಕು. ಅದಕ್ಕೆ ನಾವು ತಯಾರಿರ್ಬೇಕು. ನಾವು ಅದನ್ನ ಬಿಡ್ಲಿಕ್ಕೆ ರೆಡಿ ಇದ್ರೇನೆ ಅದು ಹೋಗೋದು. ನಾವೇ ಒಳಗೆ ಅದನ್ನ ಹಿಡಿದುಕೊಳ್ಳೋದಕ್ಕೆ ಮನಸ್ಸು ಮಾಡಿದ್ರೆ ನಾವು ಎಂತ ಅಗ್ನಿಯಲ್ಲಿ ಹಾಕಿದ್ರು ಅದು ಬಿಟ್ಟು ಹೋಗೋದಿಲ್ಲ.
ಈಗ ಹೇಳಿ ಮಾಸ್ಟರ್ಸ್, ಬ್ರಹ್ಮರ್ಷಿ ಪದವಿ ಅನ್ನೋದು ಅದೊಂದು ನಿಮಗೆ ಫಂಕ್ಷನ್ ಅಲ್ಲಿ ಕೊಡುವಂತ ಪದವಿಯೇ ಅಥವಾ ಆಂತರಿಕವಾಗಿ ಸಿಗುವಂತ ಪದವಿ? ಫಂಕ್ಷನ್ ಅಲ್ಲಿ ಗುರು ಗೊತ್ತಿಡಿದು ಕೊಡ್ತಾರೆ. ಆ ಪದವಿ ನಿಮ್ಗೆ ಗುರು ಆಸ್ಟ್ರಲ್ಲಿ ಕೊಡೋಕ್ಕಿಂತ ಮೊದಲು ಯಾಕೆ ನೀವು ಈ ರೀತಿ ರೆಡಿ ಆಗ್ಬಾರ್ದು? ಅದು ನಮ್ಮನ್ನ ಹುಡುಕೊಂಡು ಬರ್ಬೇಕು ಮಾಸ್ಟರ್ಸ್. ಏನೇ ಇದ್ರು ಏನೇ ಇದ್ರು ನಮ್ಮನ್ನ ಹುಡುಕೊಂಡು ಬರ್ಬೇಕು. ನಾವು ಅದಕ್ಕೆ ಸಮರ್ಥವಾಗಿದ್ರೆ ಅದು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನೋಡ್ರಿ ಬೇಕಾದ್ರೆ. ಈ ಸ್ಥಿತಿಯನ್ನ ಅನುಭವಿಸ್ತೀರಾ ಮಾಸ್ಟರ್ಸ್? ಈ ಒಂದು ದಿನ ಇದನ್ನ ಅನುಭವಿಸಿ ನೋಡಿ. ಒಂದು ದಿನ ಇದನ್ನ ಅನುಭವಿಸಿ ನೋಡಿ. ನಿಮ್ಗೆ ಇಷ್ಟ ಅನ್ಸಿದ್ರೆ ಪ್ರತಿನಿತ್ಯ ಅನುಭವಿಸಿ. ಅದೊಂದು ಆನಂದ ಮಾಸ್ಟರ್ಸ್, ಅದೊಂದು ಅತ್ಯಂತ ಆನಂದದ ಕ್ಷಣ, ಪರಮಾನಂದದ ಕ್ಷಣ. ಸುಮ್ಮನೆ ಅನುಭವಿಸ್ತಾ ಇರಿ ಅಷ್ಟೆ. ಒಳಗೆ ನಮ್ಮಲ್ಲಿ ಇನ್ನೂ ಪರಮಾನಂದ ಹೊಂದುವಂತ ಕ್ಷಣ ಬರುತ್ತೆ. ಆ ಪರಮಾನಂದ ಸ್ಥಿತಿಯನ್ನ ಅನುಭವಿಸ್ತಾ ಇದ್ರೆ ಒಂದು ಕ್ಷಣನೂ ನಾವು ನಮ್ಮಿಂದ ಹೊರಗೆ ಹೋಗೋದಿಲ್ಲ, ಅಷ್ಟು ಪರಮಾನಂದ. ಒಂದು ಝಲಕ್ ಅದು ನಿಮ್ಗೆ ಸಿಕ್ಕರೆ ಅದಕ್ಕಾಗಿ ನೀವು ಬ್ರಹ್ಮಾಂಡದ ಎಲ್ಲವನ್ನೂ ತ್ಯಾಗ ಮಾಡ್ಲಿಕ್ಕೆ ಸಿದ್ಧ. ಅದು ತ್ಯಾಗ ಅಲ್ಲ, ಆ ಮಹಾನ್ ವೈಭೋಗಕ್ಕೆ ನೀವು ಸಲ್ಲಿಸುವ ಫೀಸ್ ಅದು. ಮಹಾನ್ ವೈಭೋಗ, ಅದನ್ನ ಒಂದು ಕ್ಷಣ ನೀವು ಅನುಭವಿಸಿದ್ರೆ ನೀವು ವಾಪಸ್ ಬರೋದೇ ಇಲ್ಲ.
ಇವತ್ತಿನಿಂದ ನಮ್ಮೊಳಗೆ ಈ ಗುಣ ತನ್ನಷ್ಟಕ್ಕೆ ತಾನೇ ಬೆಳಿಬೇಕು ಮಾಸ್ಟರ್ಸ್. ನಮ್ಮ ನಾಲಿಗೆ ಇನ್ನೊಬ್ಬರಿಗೆ ನೋವು ಕೊಡದೆ ಇನ್ನೊಬ್ಬರ ಹೃದಯವನ್ನ ಅರಳಿಸುವಂತ ಮಾತುಗಳನ್ನ ಮಾತಾಡಬೇಕು, ಆತ್ಮವಿಶ್ವಾಸ ತುಂಬುವಂತ ಮಾತುಗಳನ್ನ ಮಾತಾಡಬೇಕು. ಇನ್ನೊಬ್ಬರ ಮುಖದಲ್ಲಿ ಆ ಅರಳುವಿಕೆಯನ್ನು ತರಬೇಕು. ನಮ್ಮ ದೃಷ್ಟಿ ಇನ್ನೊಬ್ಬರ ದೋಷಗಳನ್ನ ಕಾಣದೇ ಇರಬೇಕು, ಇನ್ನೊಬ್ಬರ ಗುಣಗಳನ್ನ ಹುಡುಕಿ ಕಾಣಬೇಕು. ನಮ್ಮ ಕಿವಿ ಇನ್ನೊಬ್ಬರ ದೋಷಗಳನ್ನ ಕೇಳದೇ ಇರಬೇಕು, ಇನ್ನೊಬ್ಬರ ಒಳ್ಳೆಯತನವನ್ನು ಹುಡುಕಿ ಕೇಳಬೇಕು. ನಮ್ಮ ಆಲೋಚನಾ ಶಕ್ತಿ ಲೋಕ ಕಲ್ಯಾಣಕಾರಿ ಆ ಯೂನಿವರ್ಸಲ್ ಥಾಟ್ಗಳನ್ನು ರಿಸೀವ್ ಮಾಡ್ಕೊಳ್ತಿರ್ಬೇಕು. ಆ ಪಾವಿತ್ರ್ಯತೆ ನಮ್ಮಲ್ಲಿ. ಇದಕ್ಕಿಂತ ಪರಿಶುದ್ಧತೆ ಇನ್ನೇನಿದೆ ಮಾಸ್ಟರ್ಸ್? ಶುದ್ಧತೆ, ಪರಿಶುದ್ಧತೆ, ಮಹಾಪರಿಶುದ್ಧತೆ. ನಿರ್ವಾಣ, ಪರಿನಿರ್ವಾಣ, ಮಹಾಪರಿನಿರ್ವಾಣ. ನಿಮ್ಗೆ ಮಹಾಪರಿನಿರ್ವಾಣ ಸ್ಥಿತಿ ಬೇಕೆ? ಮಹಾಪರಿಶುದ್ಧ ಸ್ಥಿತಿಗೆ ಹೋಗಿ. ನೀವು ನಿರ್ವಾಣ ಸ್ಥಿತಿನಲ್ಲಿರ್ಬೇಕೆ? ಶುದ್ಧ ಸ್ಥಿತಿಯಲ್ಲಿರಿ. ಪರಿನಿರ್ವಾಣ ಸ್ಥಿತಿಯಲ್ಲಿರ್ಬೇಕೆ? ಪರಿಶುದ್ಧ ಸ್ಥಿತಿ. ಮಹಾಪರಿನಿರ್ವಾಣ ಸ್ಥಿತಿಗೆ ತಲುಪಕ್ಕೆ, ಮಹಾಪರಿಶುದ್ಧ ಸ್ಥಿತಿಗೆ ತಲುಪ. ಇದಕ್ಕೆ ಯಾರು ನಿಮ್ಗೆ ಸರ್ಟಿಫೈ ಮಾಡೋರು? ಯಾರೂ ಇಲ್ಲ. ನಿಮ್ಮ ಅಂತರಾತ್ಮನ ಆನಂದವೇ ನಿಮಗೆ ಸರ್ಟಿಫೈ ಮಾಡುತ್ತೆ. ಇದಕ್ಕೆ ಬೇಸ್ ಏನು? ಇದನ್ನು ಪಡ್ಕೊಳ್ಳೋದಕ್ಕೆ ಬೇಸ್ ಏನು? ಸಾಧನೆ, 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 ಬೇರೆ ಏನೂ ಇಲ್ಲ. ಸತ್ಸಂಗ, ಸ್ವಾಧ್ಯಾಯ, ಪಿರಮಿಡ್ ಶಕ್ತಿ. ಎಷ್ಟು ಸಿಂಪಲ್ ಟೆಕ್ನಿಕ್ಗಳನ್ನ ಬ್ರಹ್ಮರ್ಷಿ ಪಿತಾಮಹ ನಮ್ಮ ಕೈಗೆ ಕೊಟ್ಟೋಗಿದ್ದಾರೆ ನೋಡಿ. ಎಂತ ಪರಮ ಬ್ರಹ್ಮಾಸ್ತ್ರಗಳನ್ನ, ಬ್ರಹ್ಮಾಸ್ತ್ರಕ್ಕಿಂತಲೂ ಶಕ್ತಿಶಾಲಿಯಾದ ಮಹಾಬ್ರಹ್ಮಾಸ್ತ್ರಗಳನ್ನ ನಮ್ಮ ಕೈಗೆ ಕೊಟ್ಟೋಗಿದ್ದಾರೆ. ಈ ಅಸ್ತ್ರಗಳ ಬೆಲೆ ನಾವು ಉಪಯೋಗಿಸ್ತಿದ್ದಂತೆ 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 ನಮ್ಗೆ ಅರ್ಥ ಆಗುತ್ತೆ.
ಆವಾಗ ನೀವೇನ್ ಅಂದ್ಕೊಳ್ತೀರೋ ಅದೆಲ್ಲವೂ ಜರುಗ್ತಾ ಹೋಗುತ್ತೆ. ಯಾಕೆಂದ್ರೆ ಆವಾಗ ನೀವು ಅನ್ಕೊಳ್ಳೋದು ಲೋಕ ಕಲ್ಯಾಣಕಾರಿ ಥಾಟ್ಗಳನ್ನಷ್ಟೇ ರಿಸೀವ್ ಮಾಡಿಕೊಂಡು ಅಂದ್ಕೊಳ್ತೀರ. Okay, thank you, thank you, thank you so much masters. ಯಾರಾದರೂ ಏನಾದರೂ ಶೇರ್ ಮಾಡಿ please. You can raise your hands. Yes, Veena KM madam.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಈಗ ನೀವು ಪ್ರತಿಯೊಂದು ವಿಷಯ ಹೇಳ್ತಾ ಇದ್ರೆ, ನಾವು ಅವಲೋಕನ ಮಾಡ್ಕೊಂಡು ಹೋಗ್ತಾ ಇದ್ರೆ, ನಾವು ನಮ್ಮಷ್ಟಕ್ಕೆ ನಾವು ತುಂಬಾ ಚೇಂಜ್ ಆಗ್ಬಿಟ್ಟಿದೀವಿ ಅಂತ ಅನಿಸ್ತಾ ಇದೆ ಸರ್. ಮುಂಚೆಗೂ ಇವಾಗೂ ಹೋಲ್ಸ್ಕೊಂಡ್ಬಿಟ್ರೆ ತುಂಬಾ ಚೇಂಜ್ ಆಗಿದೀವಿ ಅಂತ ಗೊತ್ತಾಗ್ತಿದೆ. ಮುಂಚೆ ತರ ಏನು ಹರಟೆ ಮಾತು ಬರ್ತಿಲ್ಲ, ಆ ತರದ ಫೋನು ಬರಲ್ಲ, ಆ ತರದ ಜನನೂ ಬರಲ್ಲ. ಬಂದವರವ್ರ ಹತ್ರ ನಾವು ಇದು ಧ್ಯಾನದ ಬಗ್ಗೆ ಅದನ್ನ ಪರಿಚಯ ಮಾಡ್ಕೊಡೋದು, ಇಷ್ಟರಲ್ಲೇ ನಾವು ಟೈಮ್ ಹೋಗುತ್ತೆ ಬಿಟ್ರೆ, ಅದು ಬಿಟ್ರೆ ಸ್ವಾಧ್ಯಾಯ ಬುಕ್ ಓದೋದೊಂದು ನಾನು ಅಳವಡಿಸ್ಕೊಂಡಿರ್ಲಿಲ್ಲ ಸರ್. ಈಗ ಜನವರಿ 1ರಿಂದ ಅದು ಚಾಲೆಂಜ್ ತಗೊಂಡು ಓದ್ತಾ ಇದ್ದೀನಿ. ಅದ್ರ ನಂತರ ನಾನು ಚೇಂಜಸ್ ಅಂತ ತುಂಬಾ ಚೇಂಜ್ ಅಂತ ಅನ್ಸುತ್ತೆ. ಕೊನೆಗೆ ಇವತ್ತು ನನಗೆ ಟೈಮ್ ಆಗಿಲ್ಲ ಅಂದ್ರೆ 10 ನಿಮಿಷನಾದ್ರೂ ನಾನು ಬುಕ್ ಓದೇ ಮಲಗೋದು, ಆ ತರ ಹೀಗೆ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೀವ್ ಹೇಳ್ತಾ ಇದ್ರೆ ಹೌದಲ್ಲ, ನಾವ್ ಎಷ್ಟು ಚೇಂಜ್ ಆಗಿದೀವಿ, ಎಷ್ಟು ಚೇಂಜ್ ಆಗಿದೀವಿ ಅಂತ ತುಂಬಾ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಸರ್. ನಾನ್ ನೀವ್ ಹೇಳ್ದಂಗೆ ಹೇಳ್ದಂಗೆ ನಾನು ಪಾಯಿಂಟು ಮಾಡ್ಕೊಳ್ತಿದ್ದೀನಿ ಸರ್. ನಾನು ಮುಂಚೆ ಡೈರಿನೂ ಬರೀತಿರ್ಲಿಲ್ಲ, ಈಗ ಅದು ಕೂಡ ಪಾಯಿಂಟ್ ಮಾಡ್ಕೊಂಡು 1ನೇ ತಾರೀಕಿಂದನೂ ಅಂತೂ ಕೆಲವೊಂದೆಲ್ಲ ತುಂಬಾ ಫಾಲೋ ಮಾಡ್ತಾ ಇದ್ದೀನಿ ಸರ್. ತುಂಬಾ ಖುಷಿ ಆಗ್ತಿದೆ ಸರ್. ಸರ್, ಇವತ್ತು ಒಂದು ಸ್ಕೂಲಿಗೆ ಮೆಡಿಟೇಷನ್ ಹೇಳ್ಕೊಡೋದಕ್ಕೆ ಹೊರಟಿದೀವಿ ಸರ್ ಈಗ 8 ಗಂಟೆಗೆ. ಇನ್ನೂ ಒಂದ್ ಸರ್, ಈಗ ನನಗೆ ಆಗಿರೋ ಅನುಭವ ಏನು ಅಂದ್ರೆ, ಒಬ್ರು ಮನೆಗೆ ಪೂಜೆಗೆ ಹೋಗಿದ್ವಿ. ಪೂಜೆಗೆ ಹೋದಾಗ ಅವರು ಉತ್ತುತ್ತಿ ಕಾಯಿ ಸಮೇತನ ಅದು 5 ಕಾಯಿ ಕೊಟ್ರು. ತಗೊಂಡೋಗಮ್ಮ ಇದು ಪ್ರಸಾದ ಅಂತ ಕೊಟ್ರು. ಆಮೇಲೆ ಊಟ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳಿದ್ರು. ಊಟಕ್ಕೆ ಕೂತಾಗ ಸಾಂಬಾರೆಲ್ಲ ಚೆಲ್ಲಿ ಡ್ರೆಸ್ ಎಲ್ಲ ಸಾಂಬಾರ್ ಮಾಡ್ಕೊಂಡೆ. ಅಯ್ಯೋ ಯಾಕೆ ಹಿಂಗಾಯ್ತಲ್ಲ ಅಂತೇಳಿ ತೊಳ್ಕೊಂಡ್ ಕ್ಲೀನ್ ಮಾಡ್ಕೊಂಡ್ ಬರೋದ್ರಲ್ಲಿ ನಮ್ಮ ಮನೆಯವರು, ನಾನ್ ಟೈಲರಿಂಗ್ ಮಾಡ್ತಿದ್ದೀನಿ ಸರ್, ಅವ್ರದ್ದು ಯಾವ್ದೋ ಆಲ್ಟ್ರೇಷನ್ ಮಾಡ್ಕೊಳಕ್ ಹೋಗಿ ಒಂದು ಹೊಸಾದು ಕೆಂಪುದು ರೇಷ್ಮೆ ಸೀರೆ ಬಾರ್ಡರ್ ಎಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ. ಅದು ಬೇರೆಯವ್ರದ್ದು ಕಸ್ಟಮರ್ದು, ನೀವ್ ಎಂತ ಕೆಲಸ ಮಾಡಿದ್ರಲ್ಲ ಅಂತೇಳಿ ಅವ್ರ ಹತ್ರ ನಾನು ಬೇಜಾರಾಗ್ತಾ ಇದ್ದೆ. ಅದ್ರ ನಂತರ ನಾನು ಹಿಂಗೆ ಸುಮ್ನೆ ಮೆಡಿಟೇಷನ್ ಮಾಡ್ತಾನೆ ಇದ್ದೀನಿ. ಯಾರೋ ಬಂದು ಬಾಗಿಲು ಸೌಂಡ್ ಮಾಡ್ತಿದ್ದಾರೆ, ನಿಂತ್ಕೊಂಡು ನನ್ನ ನೋಡ್ತಾನೆ ಇದ್ದಾರೆ, ನೋಡ್ತಾನೆ ಇದ್ದಾರೆ. ಸುಮಾರು ಹೊತ್ತು ನಡೀತು ಸರ್ ಅದು. ಸುಮ್ನೆ ನಿಂತು ನೋಡ್ತಾನೆ ಇದ್ದಾರೆ, ನಾನ್ ಧ್ಯಾನ ಮಾಡ್ತಿರೋದ್ ನೋಡ್ತಾನೆ ಇದ್ದಾರೆ. ಈಗ ಯಾರು ಇವ್ರು ಯಾಕೆ ಹಿಂಗೆ ನೋಡ್ತಿದಾರಲ್ಲ ನನ್ನನ್ನ ಅಂತ ಅನ್ಕೊಳ್ಳುವಾಗ ಸ್ವಲ್ಪ ಬೆನ್ನಲ್ಲಿ ಪೈನ್ ಕಾಣಿಸ್ತಾ ಇತ್ತು ಸರ್. ಆ ಪೈನ್ ಕಾಣಿಸ್ತಾ ಇತ್ತು. ಆಮೇಲೆ ಅವರು ಹೊರಗಡೆ ಬೈಕಲ್ಲಿ ಒಂದ್ ಚಿಕ್ಕದು ಗಂಟು ತರ ಮುಂದೆ ಇಟ್ಕೊಂಡು ತಗೊಂಡು ಹೋದ್ರು ಸರ್. ಹೋಗಾದ್ಮೇಲೆ ನನ್ ಮಗನು ನನ್ ತಂಗಿ ಮಗಳು ಬಂದು ನನ್ ಜೊತೆ ಕೂರ್ತಿದ್ರು. ಇದನ್ನೆಲ್ಲ ನಾನ್ ರಿಮೈಂಡ್ ಮಾಡ್ಕೊತಾ ಇದ್ದೆ, ಯಾಕೆ ಇದೇನೇನಾಯ್ತಲ್ಲ ಇವತ್ತು, ಹೀಗೆ ಯಾರವ್ರು ಅಷ್ಟೊತ್ತು ಬಂದ್ ನಿಂತವ್ರು ಯಾರು, ಏನದು ಅವ್ರ ಗಂಟು ತಗೊಂಡು ಹೋದ್ರು ಅಂತ ಅನ್ನುವಾಗ ಕರೆಕ್ಟ್ ಬಂದ್ ಪತ್ರೀಜಿ ಕೂರ್ಟಕ್ಕೆ, ಪತ್ರೀಜಿ ಕೂರ್ತಿದ್ದಂಗೆ ಸರ್ ಓಕೆ ಹೇಳಕ್ಕೆ ಸರ್.
ಓಕೆ, ಎಸ್ ಮೇಡಮ್. ಈ ಪರಿಶುದ್ಧತೆಯ ಮಾರ್ಗದಲ್ಲಿ ನಾವು ಹೆಜ್ಜೆ ಇಡ್ತಾ ಇದ್ರೆ ಮೇಡಮ್, ನಮಗೆ ನಮ್ಮೊಳಗೆ ನಮಗೆ ಒಂದು ಆನಂದ ಸೃಷ್ಟಿ ಆಗ್ತಾ ಹೋಗುತ್ತೆ. ಈಗ ಈ ರೀತಿ ಕೇಳೋದ್ರಿಂದ ಹೌದಲ್ಲ, ನಾವು ಧ್ಯಾನಕ್ಕೆ ಬರೋಕ್ಕಿಂತ ಮೊದಲು ಹೇಗಿದ್ವಿ, ಈಗ ಹೇಗಿದ್ವಿ, ಈ 3 ಗಂಟೆಗಳ ಕಾಲ ಯಜ್ಞ ಶುರು ಮಾಡೋಕ್ಕಿಂತ ಮೊದಲು ಹೇಗಿದ್ವಿ, ಈಗ ಹೇಗಿದ್ವಿ, ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಮೇಡಮ್. ನಾವೇ ಹಗುರ ಆಗ್ತಾ, ನಾವೇ ಎಲಿವೇಟ್ ಆಗ್ತಾ, ನಾವೇ ಇನ್ನಷ್ಟು ಉನ್ನತ ಉನ್ನತ ಸ್ಥಿತಿಗೆ ಬರ್ತಾ ಹೋಗ್ತೀವಿ. Thank you so much madam, thank you so much.
ನಮಸ್ತೆ.
Yes yes masters, ಮತ್ತೆ ಯಾರಾದ್ರೂ ಶೇರ್ ಮಾಡ್ತಾರ? Okay, thank you, thank you, thank you so much masters. ಇವತ್ತಿನ ಈ ರಸವನ್ನ ದಯವಿಟ್ಟು ಹಾಗೇ ಒಳಗೆ ಹಾಗೇ ಬಿಡ್ತಾ ಇರಿ. ನಾವೇ ರಸಮಯ ಆಗ್ಬೇಕು, ನಾವೇ ಆ ಸ್ಥಿತಿಗೆ ತಲುಪಬೇಕು. ಎಷ್ಟೋ ಆನಂದ ಇರುತ್ತೆ ಮಾಸ್ಟರ್ಸ್. ಒಂದು ಹೆಜ್ಜೆ ಇಡಬೇಕಾದ್ರೂ ನಮ್ಗಷ್ಟು ಖುಷಿ ಅನ್ಸುತ್ತೆ. ಒಂದ್ ಸಣ್ಣ ಕೆಲಸ ಮಾಡ್ಬೇಕಾದ್ರೂ ನಮ್ಗಷ್ಟು ಮಧುರತೆ, ಒಂದು ಒಂದು ಅದ್ಭುತ ಸ್ಥಿತಿ ನಮ್ಗೆ ಅನುಭವಕ್ಕೆ ಬರುತ್ತೆ. ದಯವಿಟ್ಟು ಆ ಸ್ಥಿತಿಯನ್ನ ನಾವೆಲ್ಲರೂ ಅನುಭವಿಸ್ತಾ ಇರೋಣ. ಇದೊಂದು ನಿರಂತರ ಪ್ರಕ್ರಿಯೆ ಮಾಸ್ಟರ್ಸ್. ಯಾವುದೋ ಒಂದು ಕ್ಷಣದಲ್ಲಿ ನಾವು ತಲುಪಿ ಈಗ SSLC certificate, degree certificate ತಂದಿವಿ, ನಮ್ ಕೆಲಸ ಮುಗೀತು ಅಂತಲ್ಲ. ಇದು ನಿರಂತರ ನಿರಂತರ ನಮ್ಮ ಅಭ್ಯಾಸದಲ್ಲಿ ಇರ್ಬೇಕಾದ ಗುಣ, ಸದ್ಗುಣ ಮಾಸ್ಟರ್ಸ್.